ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪಾಂಡವಪುರ ತಾಲೂಕು ಅಧ್ಯಕ್ಷರಾಗಿ ಎಚ್ಆರ್ ಸುರೇಂದ್ರ ಕುಮಾರ್ ಅವಿರೋಧವಾಗಿ ಆಯ್ಕೆಯಾದರು. ಸಂಘದ ಹಿಂದಿನ ಅಧ್ಯಕ್ಷರಾದ ಪಿ ಮಂಜುನಾಥ್ ರವರು ವಯೋನಿವೃತ್ತಿ ಹೊಂದಿದ ಹಿನ್ನೆಲೆಯಲ್ಲಿ ಆ ಸ್ಥಾನಕ್ಕೆ ಸಂಘದ ಉಪಾಧ್ಯಕ್ಷರಾಗಿದ್ದ ಎಚ್ಆರ್ ಸುರೇಂದ್ರ ಕುಮಾರ್ ಅವರನ್ನು ಸಂಘದ ನಿರ್ದೇಶಕರು ಹಾಗೂ ಶಿಕ್ಷಕರು ಆಯ್ಕೆ ಮಾಡಿದರು. ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಲ್ಲಿ ಒಟ್ಟು ಹತ್ತು ಮಂದಿ ನಿರ್ದೇಶಕರಿದ್ದಾರೆ. ಇದರಲ್ಲಿ ಅಧ್ಯಕ್ಷರಾಗಿದ್ದ ಪಿ ಮಂಜುನಾಥ್ ಹಾಗೂ ನಿರ್ದೇಶಕರಾಗಿದ್ದ ಜೆ ನಾಗರಾಜ್ ರವರು ವಯೋನಿವೃತ್ತಿ ಹೊಂದಿದರು. ಉಳಿದ ಎಂಟು ಸದಸ್ಯರ ಪೈಕಿ ಉಪಾಧ್ಯಕ್ಷರಾಗಿದ್ದ ಎಚ್ಆರ್ ಸುರೇಂದ್ರ ಕುಮಾರ್, ನಿರ್ದೇಶಕರಾದ ದಿವ್ಯಾ, ಚಂದ್ರಶೇಖರ್, ಯುವರಾಜ್, ಕರುಣಕುಮಾರ್ ಅವರ ಬಹುಮತದೊಂದಿಗೆ ಎಚ್ಆರ್ ಸುರೇಂದ್ರ ಕುಮಾರ್ ಅವರನ್ನು ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದರು. ನಿರ್ದೇಶಕರಾದ ಎಂಡಿ ಕುಮಾರ್, ಸುಮಂಗಳ, ಕೆ ಮಂಜುಳಾರವರು ಗೈರು ಆಗಿದ್ದರು. ಎಚ್ಆರ್ ಸುರೇಂದ್ರ ಕುಮಾರ್ ಅವರನ್ನು ಸಂಘದ ನಿರ್ದೇಶಕರು, ಶಿಕ್ಷಕರು ಅಭಿನಂದಿಸಿದರು.
ಶಿಕ್ಷಕರ ಸಂಘದಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆ ಆಯ್ಕೆಯಾಗಿರುವಂತಹ ಆತ್ಮೀಯ ಮಿತ್ರರಾದಂತಹ ಸುರೇಂದ್ರ ಕುಮಾರ್ ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾ, ಏನು ಪಾಂಡವಪುರ ತಾಲೂಕಲ್ಲಿ ನಾವು ಎಂಟು ಜನ ನಿರ್ದೇಶಕರಿದ್ವಿ. ಆ ಎಂಟು ಜನ ನಿರ್ದೇಶಕರಲ್ಲಿ ಹತ್ತು ಜನ ನಿರ್- ನಿರ್ದೇಶಕರಿದ್ವಿ. ಹತ್ತು ಜನದಲ್ಲಿ ಎರಡು ಜನ ನಿವೃತ್ತಿ ಆಗಿದ್ದಾರೆ. ಈ ಹಿಂದೆ ಪಿ ಮಂಜುನಾಥ್ ಅವರು ಅಧ್ಯಕ್ಷರಾಗಿದ್ದರು. ದಿನಾಂಕ ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನಿವೃತ್ತಿ ಆಗಿದ್ದಾರೆ. ಅವರ ಸ್ಥಳಕ್ಕೆ ಯಾರನ್ನೂ ಕೂಡ ಇದುವರೆಗೆ ಸಂಘದ ಸದಸ್ಯರು, ಸಂಘದ ಕಾರ್ಯಕಾರಿ ಮಂಡಳಿಯವರು ಯಾವುದೇ ಮೀಟಿಂಗ್ ಸಭೆ ಕರೀದೇನೆ ಆ, ನಾನೇ ಅಧ್ಯಕ್ಷ ಅಂತ ಏಕ ಏಕಪಾತ್ರ ಅಭಿನಯ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಈಗ ಉಪಾಧ್ಯಕ್ಷ ಆಗಿದ್ದಂಥ ಸುರೇಂದ್ರ ಕುಮಾರ್ ಅವ್ರನ್ನ ಸಂಘದ ಬೈಲಾ ನಿಯಮಾನುಸಾರ ಸಂಘದಲ್ಲಿ ಉಪಾಧ್ಯಕ್ಷರಾಗಿದ್ದವರು ಒಬ್ಬರು ನಿವೃತ್ತಿ ಅಂದ್ರೆ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಅಧ್ಯಕ್ಷ ಮಾಡಬೇಕಿತ್ತು.
ಸಂಘದ ಬೈಲಾದ
ಅದೇ ತರ ನಿಯಮಾನುಸಾರ ಈಗ ನಮ್ಮ ಸಂಘದಲ್ಲಿ ಎಂಟು ಜನ ಇದ್ದೀವಿ ಅಧಿಕೃತವಾಗಿ. ಎಂಟು ಜನದಲ್ಲಿ ಐದು ಜನ ಸರ್ವಾನುಮತಿಯಿಂದ ಒಪ್ಪಿಗೆ ಕೊಟ್ಟು ಸುರೇಂದ್ರ ಕುಮಾರ್ ಅವ್ರನ್ನ ನಮ್ಮ ತಾಲೂಕಿನ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ಅವರಿಗೆ ತುಂಬ ಹೃದಯದ ನಮ್ಮ ಪಾಂಡವಪುರ ತಾಲೂಕಿನ ಎಲ್ಲ ಶಿಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ, ಮುಂದೆ ಅವರು ಶಿಕ್ಷಕರ ಪರವಾಗಿ ಕೆಲಸ ಮಾಡ್ಕೊಂಡು ಹೋಗ್ಲಿ. ನಮ್ಮೆಲ್ಲ ನಿರ್ದೇ ನಿರ್ದೇಶಕರು ಶಿಕ್ಷಕರ ಪರವಾಗಿ, ಇಲಾಖೆಯ ಪರವಾಗಿ ಕೆಲಸ ಮಾಡಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು.
ಜಯರಾಮ.
ಸಂಘದಲ್ಲಿ ಎಂಟು ಜನ ಚುನಾಯಿತ ಪ್ರತಿನಿಧಿಗಳಿದ್ದು, ಅದರಲ್ಲಿ ಈಗ ಇರ್ತಕ್ಕಂಥ ಐದು ಜನರು ಸೇರಿ ಬಹುಮತದಿಂದ ಶ್ರೀ ಸುರೇಂದ್ರ ಕುಮಾರ್ ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಎಲ್ಲಾ ಶಿಕ್ಷಕರ ಪರವಾಗಿ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ, ಮುಂದೆ ಉತ್ತಮ ಶಿಕ್ಷಕರ ಪರವಾಗಿ ಉತ್ತಮ ಕೆಲಸಗಳನ್ನ ಹಾಲಿ ಅಧ್ಯಕ್ಷರು ಮಾಡ್ಲಿ ಅಂತೇಳಿ ನಾನು ಎಲ್ಲ ಶಿಕ್ಷಕರ ಪರವಾಗಿ ಅವ್ರಿಗೆ ಮನವಿಯನ್ನ ಮಾಡ್ಕೊಳ್ತೀನಿ.
ಪಾಂಡವಪುರ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಆ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸುರೇಂದ್ರ ಕುಮಾರ್ ಅವರಿಗೆ ಆ, ತುಂಬು ಹೃದಯದ ಪ- ಪರವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಆ, ಸುರೇಂದ್ರಣ್ಣ ಅವರಿಗೆ ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ ಮತ್ತು ನಿರ್ದೇಶಕರ ಪರವಾಗಿ ಮೊದಲನೇ ಬಾರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ.
ಯಾಕೆ ಅಧ್ಯಕ್ಷರಾದ ಬನ್ನಿ
ಹಾಲಿ ಹಿಂದೆ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತಹ ಪಿ ಮಂಜುನಾಥ್ರವರು ಆ, ವಯೋ ನಿವೃತ್ತಿಯನ್ನ ಹೊಂದಿದಂತಹ ಜಾಗಕ್ಕೆ ಸಂಘದ ಉಪಾಧ್ಯಕ್ಷರಾಗಿ ಆ, ಕಾರ್ಯ ಇದ್ದಂತಹ ಸುರೇಂದ್ರ ಕುಮಾರ್ ಅವರು ಈಗ ಆ, ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಒಟ್ಟು ನಮ್ಮ ಸಂಘದಲ್ಲಿ ಎಂಟು ಜನ ಸದಸ್ಯರ ಪೈಕಿನಲ್ಲಿ ಐದು ಜನ ಸದಸ್ಯರ ಬೆಂಬಲದೊಂದಿಗೆ ಆ, ಅಧಿಕಾರವನ್ನ ವಹಿಸಿಕೊಂಡಿದ್ದಾರೆ.
ಅಧ್ಯಕ್ಷರಾಗಿ.
ಅವರಿಗೆ ಅವರು ಶಿಕ್ಷಕರ ಪರವಾಗಿ ಶಿಕ್ಷಕರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಅವರಿಗೆ ಆ, ಒಳ್ಳೆಯ ರೀತಿಯಲ್ಲಿ ಅವರ ಸೇವೆಯನ್ನ ಮಾಡಲಿ, ಅವರ ಭವಿಷ್ಯ ಉಜ್ವಲವಾಗಲಿ ಅಂತ ಹಾರೈಸ್ತೀನಿ.
ಆ, ಸಹೋದ್ಯೋಗಿಗಳು ನನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾಯಿತ ಸದಸ್ಯರಿಂದ ನಾನು ಈ ದಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ. ಆ, ಮುಂದಿನ ದಿನಗಳಲ್ಲಿ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಉತ್ತಮ ಕೆಲಸಗಳನ್ನು ಮಾಡ್ತೀನಿ ಅಂತ ಈ ಮೂಲಕ ಶಿಕ್ಷಕರಿಗೆ ಭರವಸೆಯನ್ನು ಕೊಡ್ತಾ ಇದ್ದೀನಿ.